ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದಿದೆ. ಹಾಡು ಹಗಲೇ ಮಹಿಳಾ ಅಧಿಕಾರಿಯೊಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಹತ್ಯೆಗೆ ಯತ್ನಿಸಲಾದ ಘಟನೆ ನಡೆದಿದೆ. ಇಂಡಿಯ ಕೊಟ್ನಾಳ ಗ್ರಾಮದ ರೇಣುಕಾ ಸಾಯಬಣ್ಣ ಕನ್ನೋಳಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಗುಮಾಸ್ತೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ದುಷ್ಕರ್ಮಿಯೊಬ್ಬ ಏಕಾಏಕಿ ದಾಳಿ ಮಾಡಿದ್ದಾನೆ. ಈ ದಾಳಿಯಲ್ಲಿ ರೇಣುಕಾ ಗಂಭೀರವಾಗಿ ಗಾಯಗೊಂಡಿದ್ದರು. ಗಾಯಗೊಂಡ ರೇಣುಕಾಳನ್ನು ತಕ್ಷಣವೇ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಯಿತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ರೇಣುಕಾ ದುರದೃಷ್ಟಕರವಾಗಿ ಸಾವನ್ನಪ್ಪಿದ್ದಾರೆ. ಘಟನೆಯ ಸ್ಥಳಕ್ಕೆ ಇಂಡಿ ಶಹರ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಘಟನೆ ಇಂಡಿ ಶಹರ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ದುಃಖದ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಮತ್ತು ಆಕ್ರೋಶ ವ್ಯಕ್ತವಾಗಿದೆ.
ಮುಂಜಾನೆ ನಿಮ್ಮ ಮನಿಂದ ಹೋಗ್ಯಾರ ಅವ್ರು ಕೆಲ್ಸಕ್ಕೆ?
ಹ್ಮ್, ದಿನಾ ಮನಿದೆ ಹೋತಾಳ್ರಿ.
ಹೋಗೋದು ಬರೋದು ಮಾಡ್ತಾರೆ.
ಹ್ಮ್, ಮುಕ್ಕಂ ಬಸ್ಸಿಗೆ ಬರ್ತಾಳ್ರಿ, ಮುಂಜಾನೆ ಐದರ ಬಸ್ಸಿಗೆ ಹೋತಾಳ್ರಿ.
ಹ್ಮ್.
ಇವತ್ ಮನ್ಯಾಗ ಐದುವರೆಗೆ ಕಳವಿನ್ರಿ, ಹೋಗಿ ಫೋನ್ ಹಚ್ಚೇವ ಅಂದಿನಿ, ಫೋನ್ ಹಚ್ಚಿಲ್ರಿ.
ಹ್ಮ್.
ಆಯ್ತ್ ಹೋಗಾನ ಬಸ್ ನ್ಯಾಂದ್ ಇಳಾನ ಎಳಗ್ ತಗೊಂಡ್ ಕೇಸಿನ್ ಚಾಕು ಹೊಡ್ದಾನ.
ಯಾರು ಅನ್ನೋದು ಗೊತ್ತು?
ಅಲ್ಲಿ ಇಂಡಿಯಾವನೇ ಅಗರ್ ಕ್ಯಾಡ್ದವ್ರಿ ಅವ. ಇಂಡಿಯಾಗೆ ವಸ್ತಿ ಇರ್ತಾನ್ರಿ. ಮಗಳಿಗ್ ಫೋನ್ದಾಗ ಮಾತಾಡ್ ಮಾತಾಡ್ ಅಂದನ್ರಿ.
ಹ್ಮ್.
ನಾನ್ ಡ್ಯೂಟಿದಾರ್ದಾಕ ಅದೀನಿ, ನಾ ರೋಡ್ ಮ್ಯಾಗ ನಿಂತ್ ಮಾತಾಡಂಗಿಲ್ಲ, ಅಸಹ್ಯ ಆತದ, ನನ್ ನೌಕ್ರಿಗೆ ಹೈರಾಣ ಬರ್ತದ, ನಾನ್ ಹಿಂದ್ ಬೆನ್ ಹತ್ತಿ ಬೇಡ ತಿಕ್ಕಿ ಅಂದಾರ.
ಹ್ಮ್.
ನೀ ಇಟ್ ಮಾತಾಡ್ಲಾರ್ದೆ ಗಮಂಡ್ಲೆ ಹೋತಿ ಅಂದ್ ನಿನ್ ಚಾಕು ಹೊಡಿತೀನ ಅಂತ ಹೊಡ್ದ.
ಈಗ ಹೆಂಗಿದೆ ಕಂಡೀಷನ್ ಹೆಂಗೆ?
ಏನು ಹೇಳಿಲ್ರಿ, ಅಲ್ಲಿ ಒಳಗ್ ಹಾಕ್ಯಾರ. ಆ ಡ್ಯೂಟಿ ಮಾಡ್ತಾಳ್ರಿ ಅವ್ರ ತಳ ಸಣ್ಣ ನನ್ನ ತವ್ರ ಮನಿಗ್ ಕೊಟ್ನಾಳ.
ಏನಿಲ್ಲ ಸರ್, ಬೆಳಗ್ಗೆ ಡ್ಯೂಟಿ ಹೋಗ್ಯಾರ ಐದು ಗಂಟೆಗೆ. ಅಲ್ಲಿ ಏಳುವರೆಗೆ ಬಂದು ಅಲ್ಲಿ ಚಾಕು ಹೊಡ್ದಾನಂತ್ರಿ. ಅಲ್ಲಿ ತೊಗೊಂಡು ಫೋನ್ ಹಚ್ಚಾನ, ಇನ್ಯಾಗ ತೊಗೊಂಬಂದಿರಿ.
ಯಾರು ಏನು ಗೊತ್ತಾಗಿದೆ?
ಯಾರು ಗೊತ್ತಿಲ್ಲ, ಪೊಲೀಸ್ ಅವ್ರು ಹಿಡ್ದಾರತ್ರಿ. ಹಿಡ್ದು ಸ್ಟೇಷನ್ದಾಗ ಅದಾನ. ಅಕ್ಕ ಡೈಲಿ ಒಬ್ಬಾಕಿನ ಹೋಗಿ ಬರ್ತಾಳೆ ರೀ. ಒಂದೊಂದು ಟೈಮ್ನಾಗ ಹೋಗಿ ತೊಗೊಂಡ್ ಬರ್ತೀನಿ, ಬಿಟ್ಟು ಬರ್ತೀನಿ. ನಿನ್ನೆ ಇವತ್ತೇ ಹೋಗಿಲ್ಲ ರೀ.
ಹೆಂಗದೆ?
ಈಗ ನೋಡು ಹೇಳ್ತಂದಾರ ಡಾಕ್ಟ್ರು.